ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಾದಿ ಪ್ರಮಥರನ್ನು ವಿಶ್ವದ ಎಲ್ಲ ದಾರ್ಶನಿಕರನ್ನು ಸ್ಮರಣೆ ಮಾಡಿಕೊಂಡು ಶಾಪುರ ನಗರದಲ್ಲಿ ಬಸವ ಮಾರ್ಗ ಅಡಿಯಲ್ಲಿ ತಿಂಗಳ ಬಸವ ಬೆಳಕು ಕಾರ್ಯಕ್ರಮ ಇವತ್ತು ಒಂದು ನೂರ ಹದಿನೈದನೆಯ ಸಂಖ್ಯೆಗೆ ಪಾದಾರ್ಪಣೆ ಮಾಡ್ತಾ ಇದೆ. ಆ ಒಂದು ನೂರ ಹದಿನೈದನೆಯ ಈ ಬೆಳಕಿನಲ್ಲಿ ನಮ್ಮ ಅದ್ಭುತವಾದಂಥ ಚಿಂತನೆಗಳನ್ನು ನೀಡಿದಂಥವ್ರು ಬಹುಶಃ ಲಿಂಗಣ್ಣ ಸತ್ಯಂಪೇಟೆಯವರು ಇರಲಿಲ್ಲ ಅಂದರೆ ನಮ್ಮಂಥವ್ರು ನಿಂತು ಮಾತಾಡುವಂಥ ತಾಕತ್ತು ಯಾರಿಗೂ ಇರ್ತಿರ್ಲಿಲ್ಲ. ಆ ಪುಣ್ಯಾತ್ಮನನ್ನು ಇಲ್ಲಿ ಸ್ಮರಿಸ್ಬೇಕಾಗ್ತದೆ. ನಾವೆಲ್ಲ ಸ್ವಾಮಿಗಳಾಗಿದ್ದೀವಿ ಅಂದರೆ ಲಿಂಗಣ್ಣ ಸತ್ಯಂಪೇಟೆಯವರ ಪ್ರಭಾವದಿಂದ, ಅವ್ರ ಮಾತುಗಳಿಂದ ನಾವೆಲ್ಲ ಇನ್ಸ್ಪೈರ್ ಆಗಿರುವಂಥವ್ರು. ಅಂಥವ್ರಿಗೆ ನೆನೆಸ್ಬೇಕಾಗ್ತದೆ. ಅಂಥವ್ರನ್ನ ಪದೇ ಪದೇ ಆಗಿ ನೆನೆಸ್ಕೊಂಡಂಥ ಬಸವರಾಜ್ ಇಜೇರಿಯವರು ಏನು ಅದ್ಭುತ ಚಿಂತನೆ, ಒಂದು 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 ಥೀಸಸ್ ಪ್ರಕಟ ಮಾಡಿದಂಗಾಯಿತು, ಒಂದು ಸಂಶೋಧನಾ ಗ್ರಂಥನೇ ಹೇಳಿದಂಗಾಯಿತು. ನಿಜವಾಗಲೂ ಆ ಮಾತುಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ತಂದೆ ತಾಯಿಗಳಿಗೆ, ಅಜ್ಜ ಅಜ್ಜಂದಿರಿಗೆ ನಾವು ಹೆಂಗೆ ನೋಡ್ಕೋಬೇಕನ್ನೋದನ್ನು ಬಹಳ ಅರ್ಥಗರ್ಭಿತವಾಗಿ ಹೇಳಿದಂತಹ, ಮತ್ತು ಅವರು ಇವತ್ತಿನ ದಾಸೋಹಿಗಳು ಕೂಡ ಬಹಳ ನೆನಪಿಸ್ಕೊಂಡ್ರು. ನಾವು ಅವರು ಬಹಳ ಹತ್ತಿರದಿಂದ ಒಟ್ಟಿಗೆನೇ ಕೂಡಿ ಲಿಂಗಣ್ಣ ಸತ್ಯಂಪೇಟೆಯವ್ರ ಮನೆ ಹೆಂಗಿತ್ತಂದ್ರೆ ಆವಾಗ ಒಂದು ಮಿನಿ ದಾಸೋಹ ಇದ್ದಂಗಿತ್ತು. ನಮ್ಮವ್ವ ಕುತ್ಕೊಂಡಾಳ ನೋಡ್ರಿ ಇಲ್ಲಿ, ಶಾಂತಮ್ಮ, ಭಾಳ ಶಾಂತಮೂರ್ತಿ. ಎಷ್ಟು ಜನ ಬಂದರೂ ಸಹಿತ ಎಷ್ಟು ಜನರು ಕರ್ಕೊಂಬಂದಿಯಪ್ಪ ಈ ಶರಣ ಅಂತಿದ್ದಿಲ್ಲ, ಬಂದ್ರೆ ಭಾಳ ಚಲೋ ಆಯ್ತು ಅಂಥೇಳಿ ಒಂದೇ ತಾಟ್ನ್ಯಾಗ ಹಿಂಗೆ ರೊಟ್ಟಿ ಬುಟ್ಟಿ ಇಟ್ಕೊಂಡು ಹಿಂಗೆ ತಟ್ಟೆ ಇಟ್ಕೊಂಡು ನಾವು ಯಾರೂ ಏಚು ಪೇಚಿಲ್ಲಾರ್ದೇ ಒಂದೇ ತಾಟ್ನ್ಯಾಗ ಉಂಡು ಬೆಳೆದಂಥವ್ರು ಇವತ್ತು ಒಂದೇ ದಾರಿ ಒಳಗೆ ಅಂದರೆ ಬಸವ ಮಾರ್ಗದಾಗ ಸಾಕ್ತೀವಲ್ಲ, ಭಾಳ ಹೆಮ್ಮೆ ಅನ್ನಿಸ್ತದೆ, ಭಾಳ ಖುಷಿ ಅನ್ನಿಸ್ತದೆ. ಅಂತಹ ಬಸವರಾಜ್ ದಂಪತಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ ಪ್ರಾಸ್ತಾ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ಶಿವಣ್ಣ ಇಜೇರಿಯವರಲ್ಲಿ ನನಗೆ ಶಿವಣ್ಣ ಇಜೇರಿಯರಿಗೆ ಹ್ಯಾಟ್ಸಪ್ ಹೇಳಬೇಕಾಗ್ತದೆ. ಯಾಕಂದರೆ ಇಂಥ ಪುಣ್ಯಾತ್ಮನ ಜನ್ಮ ಕೊಟ್ಟಿದೆಯಲ್ಲ ಪುಣ್ಯಾತ್ಮ, ಬಸವ ಬೆಳಕಿಗೆ ಕಾಣಿಕೆಯಾಗಿ ಕೊಟ್ಟಿದೆಯಲ್ಲ, ಬಹಳ ಖುಷಿ ಅನ್ನಿಸ್ತದೆ. ಮತ್ತು ವಿಶ್ವರಾಧ್ಯರಂತೂ ಸರಿನೇ ಸರಿ, ಅವ್ರಿಗೇನು ಹೇಳುವುದು ಅಥವಾ ಅವ್ರನ್ನ ಹೊಗಳೋದೇನು ಅವಶ್ಯಕತೆ ಇಲ್ಲ. ಯಾಕಂತ ಕೇಳಿದ್ರೆ ಬಂಗಾರ ಭಾಳ ಕಿಮ್ಮತ್ತಿದಂದ್ರೆ ಅಂದರೆ ಬಂಗಾರಕ್ಕಿದ್ದೇ ಇರ್ತದೆ ಕಿಮ್ಮತ್ತು, ಅದನ್ನು ಹೇಳೋದು ಅವಶ್ಯಕತೆ ಇಲ್ಲ. ವಿಶ್ವರಾಧ್ಯ ಸತ್ಯಂಪೇಟೆಯವರು ನಮಗೇನು ಹೆಮ್ಮೆ ಅನ್ನಿಸ್ತದಂದರೆ ಹೇಳಿದರು ಅವರು. ಅವ್ರು ಕಾವಿ ಹಾಕ್ಕೊಂಡಿದ್ದಾರೆ, ನಾವು ಕಾವಿ ಹಾಕ್ಕೊಂಡಿಲ್ಲ ಅಂತ. ಕಾವಿ ಯಾಕರೆ ಹಾಕ್ಕೊಂಡಿದ್ದೇನೆ ಅನ್ನಿಸ್ತದೆ ನಾನು ನಿಮ್ಮನ್ನು ನೋಡಿದ ಮೇಲೆ. ನಾನು ಹೀಗೆ ಇದ್ದರೆ ಭಾಳ ಚಂದ ಇರ್ಬೋದಾಗಿತ್ತು ಅಂತ. ಯಾಕಂದರೆ ಕಾವಿ ಅಂದರೆ ಸೋಗಲಾಡಿಗಳ ಉಡುಪಾಗಿಬಿಟ್ಟಿದೆ ಇವತ್ತಿನ ಜನ್ಮದೊಳಗೆ. ಮತ್ತು ನನಗೆ ಮತ್ತೆ ಅವ್ರು ಕರೆದು ಬೈತಾರ್ರಿ, ನಿನ್ನ ನೀನು ನೀನು ಕಾವಿಗೆ ದ್ರೋಹ ಬಗ್ದಿದ್ದಿ, ಅದ್ರ ಪಶ್ಚಾತ್ತಾಪ ಪಡ್ತಿದ್ದಿ ಅಂತ ನನಗೆ ಮತ್ತು ಜರಿಯುವಂಥ ಜನ ಭಾಳ ಇದ್ದಾರೆ. ಯಾರೇ ಕೇಳಿಸ್ಕೊಂಡ್ರೆ ಅದನ್ನೆಲ್ಲ ಹಾಗೆ ಪ್ರತಿರೋಧ ವ್ಯಕ್ತಪಡಿಸ್ತಾರೆ. ಆದರೆ ನನಗೆ ಕಾವಿ ಮುಖ್ಯ ಅಲ್ಲ, ಕಾವಿ ಮುಖ್ಯ ಅಲ್ಲ ಮುಖ್ಯ ಅಲ್ಲ. ಯಾಕಂದರೆ ಬಸವಣ್ಣನವರ ವಿಚಾರಗಳನ್ನು ನಾವು ಹೆಂಗೆ ತಿಳ್ಕೊಂಡಿದ್ದೀವಿ ಅಂದರೆ ಲಾಂಛನಕ್ಕೆ ಶರಣೆಂಬೆ ಅಂತ ಅಲ್ಲಿಗೆ ನಿಂತು ಬಿಟ್ಟಿದ್ದೀವಿ ನಾವು. ಬರೀ ಲಾಂಛನಕ್ಕೆ ಶರಣೆಂಬೆ, ಕಾವಿ ಕಂಡ್ರೆ ಕೈ ಮುಗಿದ್ರಿ, ಅದ್ರ ಗೋಜಿಗೆ ಯಾಕೆ ಹೋಗೋದು, ಅವ್ರು ಏನು ಯಾಕೆ ಮಾಡಲ್ರಕ್ಕ, ಕಾವಿ ಬಟ್ಟೆ ಉಟ್ರಲ್ಲಂತ ಅವ್ರಿಗೆ ನಮಸ್ಕಾರ ಮಾಡೋದ್ರಿ ಅಂತ ಹೇಳಿ ಬೇಜವಾಬ್ದಾರಿತ ಮಾತುಗಳು ಬಹಳ ಜನ ಆಡ್ತಿರ್ತಾರೆ. ಅದನ್ನು ನಾನು ಒಪ್ಪೋದಿಲ್ಲ. ಕಾವಿ ಉಟ್ಕೊಂಡು ಮಾತ್ರಕ್ಕೆ ಸ್ವಾಮಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಕಾವಿ ಲಾಂಛನಕ್ಕೆ ಮಾತ್ರ ನಾವು ಹೆಚ್ಚಿನ ಘನತೆ ಗೌರವ ಕೊಡೋಕ್ಕೆ ಸಾಧ್ಯ ಇಲ್ಲ. ನಾನು ವಿಶ್ವರಾಧ್ಯ ಸತ್ಯಂಪೇಟ್ರಿಗೆ ಹೇಳ್ತೀನಿ, ಕಾವಿ ಹಾಕ್ಕೊಂಡವರು ಮಾಡಲಾರ್ದೆ ಮೂಲೆ ಗುಂಪಾಗಿ ಮಲ್ಕೊಂಡಿದ್ದಾರೆ. ಏಸು ಮಠಗಳು ಬಸವ ತತ್ವವನ್ನು ಪ್ರಚಾರ ಮಾಡಲಾರ್ದೆ ಬರೀ ಎ ಸಿ ರೂಮ್ನೊಳಗೆ ಕೂತ್ಕೊಂಡು ಗಾಳಿ ಇಲ್ಲ ಅಂಥೇಳಿ, ಗಾಳಿ ಬೇಕು ಅಂಥೇಳಿ ಎ ಸಿ ರೂಮ್ನಾಗ ಇದ್ದುಕೊಂಡು ಮೃಷ್ಟಾನ್ನ ಭೋಜನ ಮಾಡಿ ಆರಾಮಾಗಿ ಸುಖದ ಸುಪ್ಪತ್ತಿಗೆ ಮೇಲೆ ಮಲಗಿ ಬಸವಣ್ಣನ ಗೊಡವೆ ನಮಗೆ ಯಾಕೆ ಬೇಕಪ್ಪ ಅಂತವರು ಅಂತ ಅಂದವರು ಸ್ವಾಮಿಗಳೇನು? ಅವರು ಸ್ವಾಮಿಗಳಾಗ್ಲಿಕ್ಕೆ ಸಾಧ್ಯ ಏನು? ಅವರು ಶರಣರಾಗ್ಲಿಕ್ಕೆ ಸಾಧ್ಯ ಏನು? ಜೀವನವನ್ನು ಬಸವ ತತ್ವಕ್ಕಾಗಿ ಮೀಸಲಿಟ್ಟು ನಿಮ್ಮ ತಂದೆಯವರದನ್ನು ನೋಡಿ ನೀವು ಹೆದರ್ಕೊಂಡು ಅಡಗಬಹುದಾಗಿತ್ತು ಎಲ್ಲೇ ಕೂತ್ಕೊಂಡು. ಹೇ, ಯಾಕಂದರೆ ನಮ್ಮ ತಂದೆ ಪರಿಸ್ಥಿತಿನೇ ನಮಗೆ ಬರಬಾರ್ದು ಅಂತ ನೀವು ಹೆದರ್ಕೋಬೋದಾಗಿತ್ತು. ತಂದೆ ಯಾತಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು ಅನ್ನೋದು ಅರ್ಥ ಮಾಡಿಕೊಂಡು ಮರಣವೇ ಮಹಾನವಮಿ ಅಂತ ತಿಳ್ಕೊಂಡಿದ್ರಲ್ಲ, ನೀವು ಈ ಸಮಾಜಕ್ಕೆ ನಿಜವಾದ ಸ್ವಾಮಿಗಳು, ನೀವು ಈ ಸಮಾಜಕ್ಕೆ ನಿಜವಾದ ಸ್ವಾಮಿಗಳು. ಹೊಗಳಿಕೆ ಅಲ್ಲ ಇದು, ನನ್ನ ಆತ್ಮ ಅಭಿಮಾನದಿಂದ ಹೇಳ್ತಾ ಇದ್ದೀನಿ. ಸುಮ್ಮನೆ ಕಾವಿ ಹಾಕ್ಕೊಂಡು ಒಂದು ದೊಡ್ಡ ರುದ್ರಾಕ್ಷಿ ಸರ ಹಾಕ್ಕೊಂಡು ಎತ್ತು ಬರೆ ಬೆದರಂಗ ಹಣಿ ಮೇಲೆ ವಿಭೂತಿ ಹಾಕ್ಕೊಂಡು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಬಂದ್ರಲ್ಲ, ಕಡ್ಕೊಳ್ಳೋ ಮಡಿವಾಳಪ್ಪ ಹೇಳ್ತಾನೆ, ಶಿವನ ನೆನೆಯುವ ನೆವನಗಳ್ಳ. ಏನು ಅದ್ಭುತ ಮಾತು ಕಡ್ಕೊಳ್ಳೋ ಮಡಿವಾಳಪ್ಪಂದು. ಶಿವನ ನೆನೆಯುವವ ನೆವನಗಳ್ಳ, ಅವನಿಗ್ಯಾಕೋ ಮಹಂತ ಸೊಲ್ಲ, ಅವನಿಗ್ಯಾಕೋ ಮಹಂತ ಸೊಲ್ಲ. ಶಿವ ಶಿವ ಎಂಬ ಮಂತ್ರ ಸ್ಮರಣೆ ಭವಭವಾಬ್ದಿ ದಾಟೋ ತರಣಿ ಶಿವನ ನೆನೆಯವ ನೆವನಗಳ್ಳ ನೆವನಗಳ್ಳ ಅಂತ ಹೇಳ್ತಾನೆ. ಸುಮ್ಮನೆ ಕಾವಿ ಹಾಕ್ಕೊಂಡು ಬಸವ ಬಸವ ಶಿವ ಶಿವ ಅಂದರೆ ನಮ್ಮ ಮನಸ್ಸು ನಮ್ಮ ಜೀವನ ಪರಿವರ್ತನೆ ಆಗ್ತಂತ ತಿಳ್ಕೊಂಡ್ರೆ ಏನು? ಒಳಗೆ ಆಳಕ್ಕೆ ಇಳಿಬೇಕು. ನಾನು ಹೇಳ್ತೀನಲ್ಲ, ನಾವು ಹೊರಗೆ ಕಾವಿ ಹಾಕಿದರೆ ವಿಶ್ವರಾಧ್ಯ ಒಳಗೆ ಕಾವಿ ಹಾಕಿದರೆ ಒಳಗೆ ಕಾವಿ ಆಗಬೇಕು ಮನುಷ್ಯ, ಮೊದಲು ಒಳಗೆ ಕಾವಿ ಆಗಬೇಕು, ಹೊರಗಿನ ಕಾವಿ ಅವಶ್ಯಕತೆ ಇಲ್ಲ.